ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ನವರಾತ್ರಿ ಹಬ್ಬದ ಮೊದಲನೇ ದಿವಸ ರೀ. ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಈಗ ನೋಡ್ರಿ, ಇವತ್ತಿನ ರಂಗೋಲಿ ಯಾರ ಹಾಕ್ಯಾರಂತ ನಿಮಗೆಲ್ಲ ಗೊತ್ತೇ ಆಗ್ಬಿಡ್ತದ. ಇವತ್ತ ಹೊರಗಿನ ರಂಗೋಲಿ ನನ್ನ ಮಗಳು ಹಾಕ್ಯಾಳ್ರಿ. ಮತ್ತು ನನಗೆ ಇವತ್ತು ಬಹಳ ಕೆಲಸ ಐತ್ರಿ, ನಿಮಗೂ ಕೂಡ ಹಂಗ ಇರ್ತದ. ಒಳಗಿಂದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. 3:20ಕ್ಕೆ ಎಲ್ಲಾರು ಎದ್ದೀವಿ ಅಂದರೂ ಕೂಡ ಎಲ್ಲ ಮನಿ ಒಳಗಿಂದ ಅಷ್ಟ ಪೂಜಾ ರಂಗೋಲಿ ಇವೆಲ್ಲ ಮುಗಿಬೇಕಂತಂದ್ರೆ 5:10 ಆಯ್ತು ನೋಡ್ರಿ ಟೈಮ್. ಆ್ಯಕ್ಚುಲಿ 5 ಗಂಟೆಗೆ ವೆಂಕಟರಮಣ ಗುಡಿಗೆ ಹೋಗಬೇಕು ಅಂತ ನಾನು ಎಷ್ಟು ಪ್ರಯತ್ನ ಮಾಡಿದರೂ ಇಷ್ಟ ಆಗತ್ತದ ನೋಡ್ರಿ. ಫಸ್ಟ್ ಡೇ ಒಂಚೂರು ಕೆಲಸ ಜಾಸ್ತಿ ಇರ್ತದ. ಎಲ್ಲರೂ ಇವತ್ತ ಲಘುನಿನೇ ಎದ್ದೀವ್ರಿ, ಅಂದ್ರೂ ಕೂಡ ಇಷ್ಟ ಆಗ್ತದ. ಏನು ಇಷ್ಟು ಲಘು ವಿಡಿಯೋ ಬಂದದ್ ನಿಮ್ದು ಅಂತೀರೇನ್ರಿ? ಅಡುಗೆ ವಿಡಿಯೋ ಬರ್ತದ್ರಿ. ಇದನ್ನ ಸ್ತೋತ್ರ ಹೇಳೋದಿತ್ತು. ನಮ್ಮ ಗಾಯತ್ರಿ ಬಡಿಗೇರವರು ತಮ್ಮ ಸ್ವಂತ ಅನುಭವವನ್ನ ಇದ್ರೊಳಗೆ ಶೇರ್ ಮಾಡ್ಕೊಂಡಾರ್ರಿ. ಅದಕ್ಕೆ ಯಾರಾದರೂ ನನ್ನ ಹಂಗ ಬನ್ನಿ ಗಿಡದ ಪೂಜಾ ಮಾಡೋರಿದ್ರಿ ಅಂತಂದ್ರೆ ಈ ಸ್ತೋತ್ರ ತಮಗೆಲ್ರಿಗೂ ಉಪಯೋಗ ಆಗಲಿ. ಮತ್ತು ಹೋಗ್ಲಾರ್ದವರು ಕೂಡ ಮನಿ ಒಳಗಾದ್ರೂ ಈ ಸ್ತೋತ್ರವನ್ನ ಹೇಳ್ರಿ ಅಂತ ತಿಳ್ಕೊಂಡು ಇದನ್ನ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನ್ರಿ. ನಮ್ಮನೆಯಿಂದ ಬನ್ನಿ ಗಿಡ ಸ್ವಲ್ಪ ದೂರನೇ ಆಗ್ತದ್ರಿ. ಮತ್ತು ದಾರಿ ಒಳಗೆ ಯಾರೂ ಇರೋದಿಲ್ಲ. ಹಿಂಗಾಗಿ ನಮ್ಮ ಮನೆಯವರು ಮತ್ತು ನಮ್ಮ ಮನೆ ಮುಂದೆ ಇನ್ನೊಂದು ಹೇಳ್ತೀನಿ ರೀ, ಗಾರ್ಡನ್ ಅದ. ನಾವು ಬನ್ನಿ ಗಿಡ ತೊಗೊಂಡು ಬಂದರೂ ಕೂಡ ಹಚ್ಚಲಿಕ್ಕೆ ನಮಗೆ ಜಾಗದ. ಹಿಂಗಾಗಿ 2 ವರ್ಷ ಆಯಿತು ನಾವು ತೊಗೊಂಡು ಬಂದೀವಿ. ಇದು ಒಂದು ಉಪಯೋಗದ ಕೆಲಸನೇ. ಯಾಕಂದ್ರೆ 10 ದಿವಸ ಪೂಜೆ ಮಾಡಿ ಅಲ್ಲಿ ಬನ್ನಿ ಗಿಡವನ್ನು ನೆಟ್ವಿ ಅಂತಂದ್ರೆ ನೆಕ್ಸ್ಟ್ ಇಯರ್ ಎಲ್ರಿಗೂ ನಮ್ಮನೆ ಸುತ್ತಮುತ್ತ ಇದ್ದವರು ಎಷ್ಟೋ ಜನರು ಮಾಡ್ಬೇಕಂತಿರ್ತಾರೆ ಪೂಜಾ, ಅವ್ರಿಗೂ ಕೂಡ ಅನುಕೂಲ ಆಗ್ತದೆ, ಮೇನ್ ನಮಗೂ ಕೂಡ ಅನುಕೂಲ ಆಗ್ತದೆ. ಸ್ವಾರ್ಥ ಪರಮಾರ್ಥ ಎರಡೂ ಅವ ನೋಡ್ರಿ ಇದ್ರಾಗ. ಅದಕ್ಕೆ ಕಂಪೌಂಡ್ ಒಳಗೆ ಪೂಜೆ ಮಾಡ್ಲಿಕತ್ತೀನಿ. ರಂಗೋಲಿ ಅಂತೂ ಇವತ್ತು ನನ್ನ ಮಗಳು ಹಾಕ್ಯಾಳ, ನಾಳೆಯಿಂದ ನನ್ನ ರಂಗೋಲಿ ಸಿಗ್ತದ್ರಿ. ಮತ್ತು ನಮ್ಮ ಫ್ಯಾಮ್ಲಿಯರಾದ ಗಾಯತ್ರಿ ಬಡಿಗೇರವರು ನಾನು ಮೊನ್ನೆ ಇದನ್ನ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅವರು ಒಂದು ಸ್ತೋತ್ರವನ್ನು ಹೇಳ್ಯಾರ್ರಿ. ಅದಕ್ಕೆ ಆ ಸ್ತೋತ್ರ ಹೇಳ್ಬೇಕಂತ ತಿಳ್ಕೊಂಡೆ ನಿಮಗೆಲ್ರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು ವಿಡಿಯೋ ಲಘುನೇ ಕಳಿಸ್ಲಿಕತ್ತೀನಿ ರೀ. ಶಮಿ ಶಮೇಯತೆ ಶಮಿ ಶತ್ರು ವಿನಾಶನಂ ಆದಿರಾಜ ವನರಾಜ ಮಹಾರಾಜ ವನಸ್ಪತಿಂ ಇಷ್ಟ ದರ್ಶನಂ ಕಷ್ಟ ದಾರಿದ್ರ್ಯ ವಿನಾಶನಂ ಅರ್ಜುನಶ್ಯ ಧನುರ್ಧಾರಿ ವಿಭೀಷಣ ಪ್ರಿಯದರ್ಶನಂ.
ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡಮ್ಮ ಪೂಜಿಪೆ ನಿನ್ನ ಅರ್ಘ್ಯ ಪಾದಾಚಮನ ಅರ್ಘ್ಯ ಪಾದಾಚಮನ ನೈವೇದ್ಯಕ್ಕೆ
ಈ ಶ್ಲೋಕ ಹೇಳ್ಕೋತ ಪ್ರದಕ್ಷಿಣೆಯನ್ನ ಹಾಕಬೇಕು ಅಂತ ಹೇಳ್ಯಾರ. ಅವ್ರಿಗೆ ಸ್ವಂತ ಅನುಭವದ್ದು ಇದರಿಂದ ಸಾಕಷ್ಟು ಫಲಗಳು ಸಿಕ್ಕಾವ ಅಂತ ಹೇಳಿ ಹಾಕ್ಯಾರ. ಹಿಂಗಾಗಿ ಕಮೆಂಟ್ಸು ರೀಡ್ ಮಾಡಿದವ್ರಿಗೆ ಅದು ಗೊತ್ತಿರ್ತದೆ. ಎಲ್ಲರೂ ರೀಡ್ ಮಾಡಲಿಕ್ಕೆ ಟೈಮ್ ಇರಂಗಿಲ್ಲಲ್ರಿ. ಅದಕ್ಕೆ ನನಗೊಬ್ಬಾಕಿಗೆ ಇದು ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಈ ಸ್ತೋತ್ರ. ಅದಕ್ಕೆ ನಾನು ಕೂಡ ಕಲಿತೆ, ನನ್ನ ಜೊತೆ ಜೊತೆಗೂ ನೀವು ಕೂಡ ಕಲೀಲಿ ಅನ್ನೋ ಒಂದು ಉದ್ದೇಶದಿಂದ ಹೇಳಲಿಕತ್ತೀನಿ. ಇನ್ನೊಂದು ಸಾರಿ ಹೇಳ್ತೀನಿ ನೋಡ್ರಿ. ಶಮಿ ಶಮೇಯತೆ ಶಮಿ ಶತ್ರು ವಿನಾಶನಂ ಆದಿರಾಜ ವನರಾಜ ಮಹಾರಾಜ ವನಸ್ಪತಿಂ ಇಷ್ಟದರ್ಶನಂ ಕಷ್ಟದಾರಿದ್ರ್ಯ ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ವಿಭೀಷಣ ಪ್ರಿಯದರ್ಶನಂ. ನೋಡ್ರಿ, ಎಷ್ಟು ಇದು ಅರ್ಥಪೂರ್ಣ ಆಗ್ಯದ. ನಮ್ಮ ದಾರಿದ್ರ್ಯ ಎಲ್ಲ ವಿನಾಶ ಆಗ್ತದೆ, ಎಲ್ಲ ಕಷ್ಟಗಳು ಕಳೆದು ಹೋಗ್ತವ, ಮನಸ್ಸಿಚ್ಛೆಗಳನ್ನು ಪೂರ್ಣಗೊಳಿಸುವಂತಹ ಈ ಬನ್ನಿ ಗಿಡದ ಪೂಜೆ. ಮತ್ತು ಇದಾದ್ಮೇಲೆ ಎಲ್ರದ್ದು ಒಂದು ಕ್ವಶನ್ ಇದ್ದೇ ಇರ್ತದ, 3 ದಿವಸ ಮಾಡಿದ್ರೆ ನಡೀತದೇನು, 5 ದಿವಸ ಮಾಡಿದ್ರೆ ನಡೀತದೇನು? ನಡೀತದ್ರಿ, ಒಂದು ದಿನವಾದರೂ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ನಿಮಗೆಲ್ಲ ಹ್ಯಾಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನೋಡ್ರಿ, ನಮ್ಮ ಮನೆ ಒಳಗಿಂದ ಇವತ್ತಿನ ಪೂಜಾ ಇಷ್ಟೆಲ್ಲ ಆದ ಕೂಡಲೇ ವೆಂಕಪ್ಪನ ಗುಡಿಗೆ ಹೋಗುಣ್ರಿ. ವೆಂಕಟರಮಣನ ಗುಡಿಗೆ ಹೋಗಿ ಸಣ್ಣ ಸೇವೆ, ಅಳಿಲು ಸೇವೆ ಮಾಡ್ಕೊಂಡು ಬರೋಣಂತ. ಯಾವುದೋ ಜನ್ಮದ ಪುಣ್ಯದ ಫಲ ಅಂಥೇಳಿ ಹೇಳ್ತೀನಿ ನಾನಂತೂ. ಮತ್ತು ಅನುಕೂಲ ಮಾಡಿ ಕೊಡ್ತಾನ ದೇವರು, ಅದು ಬಹಳ ಮುಖ್ಯವಾದದ್ದು. ಎಷ್ಟೋ ಜನರಿಗೆ ಮಾಡಬೇಕು ಅಂತ ಇರ್ತದ, ಅದಕ್ಕೆ ಏನೋ ಅನುಕೂಲಗಳು ಆಗ್ತಿರಂಗಿಲ್ಲ. ಇಂಥದೇ ಅನುಕೂಲಗಳು ನಿಮಗೂ ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ ಈಗ ವೆಂಕಟರಮಣನ ದರ್ಶನ ಮಾಡ್ಕೊಳ್ಳೋಣ. ಕಣ್ತುಂಬ ವೆಂಕಪ್ಪನ ನೋಡೋಣ, ಮನಸ್ಸು ತುಂಬ ಒಳ್ಳೆಯದನ್ನು ಬೇಡ್ಕೊಳ್ಳೋಣ. ನಮಗಷ್ಟೇ ಒಳ್ಳೆಯದಾಗುವುದಲ್ಲ, ಎಲ್ರಿಗೂ ಒಳ್ಳೆಯದಾಗಲಿ. ಅದರ ಜೊತೆ ಜೊತೆಗೆ ನಮ್ಮ ವಿಚಾರಧಾರೆಗಳು ಯಾವತ್ತೂ ಪಾಸಿಟಿವ್. ಪಾಸಿಟಿವ್ ಅಂದ್ರೆ ಏನ್ರಿ, ಒಬ್ಬರ ಹೆಂಗಿದ್ದಾರಂತ ಗೊತ್ತಿದ್ರು ಅವ್ರ ಬಗ್ಗೆ ನಮಗೆ ಮನಸ್ಸೊಳಗೆ ಒಳ್ಳೇದೇ ಮೂಡ್ಲಿ ವೆಂಕಪ್ಪ ಅಂತೇಳಿ ಬೇಡ್ಕೋತ ವೆಂಕಟರಮಣನ ದರ್ಶನ ಮಾಡ್ಕೊಂಡು ಬರೋಣಂತ ಬರ್ರಿ. ನೋಡ್ರಿ, ಕಣ್ ತುಂಬ ವೆಂಕಪ್ಪ ಎಷ್ಟು ಚಂದ ಕಾಣಿಸ್ಲಿಕತ್ತಾನ್ರಿ.
ನೋಡ್ರಿ, ವೆಂಕಪ್ಪನ ಮುಂದೆ ಹೊಸ್ಲ ರಂಗೋಲಿ, ನಾಮ, ಶಂಖ, ಚಕ್ರ, ಸ್ವಸ್ತಿಕ. ಸ್ವಸ್ತಿಕ ಮನಿ ಒಳಗೂ ಹಾಕುತ್ತ ಬರ್ರಿ, ಬಹಳ ಶ್ರೇಷ್ಠವಾದ್ರಿ. ಅದರದ್ದು ಮಹತ್ವ ಒಂದು ದಿವಸ ಹೇಳ್ತೀನಿ ರೀ. ಮತ್ತು ಇನ್ನೂ ಒಂದು ನಿನ್ನೆನೇ ಎಲ್ರಿಗೂ ಹೇಳಿದ್ದೆ, ರಂಗೋಲಿ ಚಾನಲ್ ಇವತ್ತಿನಿಂದ ಬರ್ಲಿಕತ್ತದ, ಇದಕ್ಕೆ ಹೆಂಗೆ ಸಪೋರ್ಟ್ ಮಾಡೀರಿ, ಅದಕ್ಕೂ ಕೂಡ ನಿಮ್ಮ ಸಪೋರ್ಟು ಯಾವಾಗಲೂ ಬೇಕು ನೋಡ್ರಿ ನಮ್ಗೆ. ನೀವಿರಲಿಲ್ಲ ಅಂದ್ರೆ ನಾವು ಇಲ್ಲ ನೋಡ್ರಿ. ಯಾಕಂದ್ರೆ ನೀವು ಸಪೋರ್ಟ್ ಮಾಡಿ ಅಕ್ಕ ಚಂದಾಗ್ಯದ ಅಂದಾಗೆ ನಾನು ಹಾಕಿದ ರಂಗೋಲಿಗೆ ಒಂದು ಮೆರಗ್ರಿ. ಬರೇ ರಂಗೋಲಿ ಹಾಕಿದ್ರೆ ನಡೆಯಂಗಿಲ್ರಿ. ಅದ್ರ ಮೇಲೆ ಅರಿಶಿನ ಕುಂಕುಮ ಕಲರ್ ಹೆಂಗೆ ಹಾಕ್ತೀವಲ್ಲ ಹಂಗೆ ನಾನು ಹಾಕಿದ ರಂಗೋಲಿಗೆ ನಿಮ್ಮ ಕಮೆಂಟ್ ಭಾಳ ಇಂಪಾರ್ಟೆಂಟ್ ರೀ. ಅಂದ್ರೆ ನಾನು ರಂಗೋಲಿ ಹಾಕಿದ್ದನ್ನು ನೀವು ಚಂದಾಗ್ಯದ ಅಂತ ಹೇಳಿದ್ರೆ ಅದಕ್ಕೆ ಕಲರ್ ಹಾಕಿದಷ್ಟೇ ಪುಣ್ಯ, ಅದರ ಅಷ್ಟು ಚಂದ ಕಾಣಿಸ್ತದ ನನ್ನ ದೃಷ್ಟಿ ಒಳಗ್ರೆ. ನಾನು ಹಾಕಿದ ರಂಗೋಲಿ ನಿಮ್ಮ ಕಣ್ಣಿಗೆ ಹೆಂಗೆ ಚಂದ ಕಾಣಿಸ್ತದಲ್ಲ, ಹಂಗೆ ನೀವು ಹೆಂಗಾಗ್ಯದಂತ ನನಗೆ ಹೇಳಿದ ತಕ್ಷಣನೇ ನನಗೆ ಅವಾಗ ಕಲರ್ ಫಿಲಪ್ ಆಗಿ ಚಂದ ಕಾಣಿಸ್ದಂಗೆ ಅನಿಸ್ತದ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಇವತ್ತಿನ ವೆಂಕಪ್ಪನ ಮುಂದಿನ ರಂಗೋಲಿ ಹಾಕಿದ್ದು, ರಂಗೋಲಿ ಎಲ್ಲಿ ಬರ್ತದಂತ ಗೊತ್ತಾಯ್ತಲ್ರಿ? ಹೊಸ ವಿಡಿಯೋದಾಗೆ ಫಸ್ಟ್ ಡೇ ಇವತ್ತು ಅಲ್ಲಿ ಬಿಡ್ಲಿಕತ್ತೀನಿ ರೀ. ಆಮೇಲೆ ಇದು ಒಂದು ಸ್ವಲ್ಪ ದಿವಸ ಆದ ತಕ್ಷಣ ಬೆಗಿನಿಂಗ್ ಅಂದ್ರೆ ಬೆಗಿನರ್ಸಿಗೂ ಆಯಿತು, ನನ್ನ ವಿಡಿಯೋದ ಬೆಗಿನಿಂಗ್ ಅಂದ್ರೆ ಶಂಖಚಕ್ರದ ಮಹತ್ವದೊಂದಿಗೆ ಫಸ್ಟಿಗೆ ಅದನ್ನು ಯಾವ ಹಾಕ್ಬೇಕು ರಂಗೋಲಿ, ನನಗೆ ಗೊತ್ತಿದ್ದದ್ದನ್ನು ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹಂಗೆ ಎರಡು ಎಳಿ ರಂಗೋಲಿಯನ್ನು ಹೆಂಗೆ ಹಾಕೋದು ಅನ್ನೋದನ್ನು ನಿಮ್ಗೆ ತಿಳಿಸಿಕೊಡ್ತೀನಿ ರೀ. ಈಗ ಸದ್ಯಕ್ಕೆ ವೆಂಕಪ್ಪನ ಮುಂದಿನ ಅಂಗಳದೊಳಗಿನ ರಂಗೋಲಿಯಿಂದಾನೇ ನಮ್ಮ ಫಸ್ಟ್ ವಿಡಿಯೋ ಸ್ಟಾರ್ಟ್ ಆಗಲಿ ಅಂತ ತಿಳ್ಕೊಂಡು ನವರಾತ್ರಿ ದಿವಸನೇ ಸ್ಟಾರ್ಟ್ ಮಾಡೀನಿ ನೋಡ್ರಿ.
ಈ ಸ್ತೋತ್ರವನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಹಾಕಿರ್ತೀನಿ ರೀ.